ಇಲ್ಲಿ ಹಿಡ್ಕೊಂಡ್ಬಿಡ್ಕಣ, ಇಲ್ಲಿ ಆಯ್ತಲ್ಲ. ಎತ್ರಿ ಮೇಕೆ ಒಂಚೂರ.
ಗುಹೆ ಒಳಗೆ ಈಗ ನು- ಭಕ್ತರುಗಳು ನುಗ್ತಿದಾರಲ್ಲ, ಏನ್ ಹರಕೆ ಹೊತ್ತಿ ಇಲ್ಲಿ ನುಗ್ಗುವಂತ ಅದು ಏನ್ ಉದ್ದೇಶ?
ಭಕ್ತಾದಿಗಳು ಅಂದ್ರೆ ಯಾವ್ದಾರ ಪ್ರೇತ ಬಾಧೆ, ಯಾವ್ದಾರ ನೆಗೆಟಿವ್ ಎನರ್ಜಿ ಏನಾರ ಇದ್ರೆ ನುಗ್ಗಿದ್ರೆ ಅದು ಮುಂದೆ ಹೋಗಕ್ ಬಿಡಲ್ಲ, ಕಲ್ಲು ಹಂಗೆ ಇಟ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ದೇವ್ರು ಬಂದು ತೀರ್ಥ ಹಾಕಿದ್ಮೇಲೆ ಅವ್ರನ್ನ ಬಿಡೋದು. ಎರಡ್ ಅವರ್ ಮೂರ್ ಅವರ್ ಆದ್ರೂ ಹಂಗೆ ಇಟ್ಕೊಂಡಿರುತ್ತೆ.
ಹ್ಮ್
ದೇವ್ರ ಏನ್ ಬಂದು ತೀರ್ಥ ಹಾಕುತ್ತೆ, ಆಗ ಅದು ಏನೇ ನೆಗೆಟಿವ್ ಎನರ್ಜಿ ಇದ್ರು ಹೋಗುತ್ತೆ. ಎಲ್ಲ ಅರ್ಥ ಮಾಡ್ಕೊಂಡು ನುಗ್ಗೋದು.
ಹ್ಮ್ ಹ್ಮ್ ಅಂದ್ರೆ ಯಾರಿಗೂ ಏನು ಇವತ್ತಿನವರೆಗೂ ತೊಂದರೆ ಆಗಿದ್ದೇನಿಲ್ಲ?
ಯಾರಿಗೂ ಏನು ತೊಂದರೆ ಆಗಿಲ್ಲ.
ಹ್ಮ್
ಒಂದೊಂದ್ ನಾಲ್ಕು ಅವರ್ ಐದ್ ಅವರ್ ಗಂಟೆ ಇಟ್ಕೊಂಡಿರುತ್ತೆ. ದೇವ್ರ ಬಂದು ತೀರ್ಥ ಹಾಕಿದ್ಮೇಲೆ ಬಿಡುತ್ತೆ.
ಹ್ಮ್
ಆ ಅರ್ಕೆ ಮಾಡ್ಕೊಂಡು ಇಲ್ಲ ದೇವ್ರ ಬಗ್ಗೆ ಏನಾರ ಕೆಟ್ಟದ್ ಮಾತಾಡಿದ್ರೆ ಅಂತವ್ರು ಸಹ ಬಂದು ಸಿಗಾಕೊಂಡಿದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲ ತಪ್ಪಾಯ್ತು ಅಂತ ತಪ್ಪು ಕಟ್ಟಿ ಕಟ್ಕೊಂಡ್ಮೇಲೆ ಬಿಟ್ಟಿದೆ.
ಹ್ಮ್ ಅಂದ್ರೆ ಬೇರೆ ಏನ್ ಹರಕೆ ಒಳಗೆ ಹೊತ್ತು ಇಲ್ಲಿಗೆ ಬರುವಂತ ನುಸಿಯುವಂತ ಉದ್ದೇಶ ಏನದು?
ಮಕ್ಳಾಗ್ದಲೇ ಇರೋರು ಮಕ್ಳ ಭಾಗ್ಯಕ್ಕೆ, ಯಾವ್ದಾರ ಆರೋಗ್ಯ ಸಮಸ್ಯೆ ಇದ್ರೆ, ಏನಾರು ಸಮಸ್ಯೆ ಇದ್ರೆ ಬಂದು ನುಸ್ತಿ ಹರಕೆ ತೀರ್ಸ್ತಾರೆ.
ಹ್ಮ್ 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 ಅಂದ್ರೆ ಗುಹೆ ಒಳಗೆ ನುಗ್ಗು ಹೋಗಿ ಏನಾರ ನೆಗೆಟಿವ್ ಎನರ್ಜಿ ಮೈ ಮೇಲಿದ್ರೆ ಗುಹೆಯಿಂದ ಮುಂದಕ್ಕೆ ಬಿಡಲ್ಲ ಅಂತ ಹೇಳ್ತೀರ?
ಗುಹೆಯಿಂದ ಹೋಗಕ್ ಬಿಡಲ್ಲ, ಅಲ್ಲೇ ಇಟ್ಕೊಳತ್ತೆ.
ಹ್ಮ್ ಹ್ಮ್ ಹ್ಮ್
ದೇವ್ರ ಬಂದು ತೇರ್ದಾಗ ಗಂಟ ನಾಲ್ಕು ಅವರ್ ಆಗ್ಲಿ ಐದು ಅವರ್ ಆಗ್ಲಿ, ಅದು ವರ್ಷಕ್ಕೆ ಒಂದ್ಸಲಿ ಮಾತ್ರ ದೇವ್ರ ಬಂದು ತೀರ್ಥ ಹಾಕ ಗಂಟ ಮಾತ್ರ.
ಅಲ್ಲೇ ಅಲ್ಲೇ ಇರ್ತಾರೆ. ಹ್ಮ್ ಹ್ಮ್
ತೀರ್ಥ ಹಾಕಿದ್ಮೇಲೆ ಇಟ್ಕೊಳ್ಳೋದು. ಮಿಕ್ಕಿದ ಟೈಮಲ್ಲಿ ಏನ್ ಬಂದ್ ನುಗ್ಗಿದ್ರು ಏನು ಪ್ರಯೋಜನ ಇಲ್ಲ, ಏನೂ ಆಗಲ್ಲ.
ಏನು ಪ್ರಾಬ್ಲಮ್ ಆಗಲ್ಲ. ಹ್ಮ್ ಹ್ಮ್ ಹ್ಮ್
ಅವತ್ ಒನ್ ಡೇ ಮಾತ್ರ ದೇವ್ರ ಬಂದ್ ತೀರ್ಥ ಹಾಕಿದ್ಮೇಲೆ ಏನ್ ಮೂರ್ ಅವರ್ ದೇವ್ರು ಇರುತ್ತಿಲ್ಲಿ, ಆ ಟೈಮಲ್ಲಿ ಮಾತ್ರ ಅದ್ ನಡೆಯುತ್ತೆ ಅಷ್ಟೇ.
ಹ್ಮ್ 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 ಈಗ ನಾರ್ಮಲ್ ಆಗಿ ಹೋಗ್ಬೋದಾ ಅದ್ರಲ್ಲಿ?
ಹೋಗ್ಬೋದು.
ಇಲ್ಲಿ ಹಿಡ್ಕೊಂಡ್ಬಿಡ್ಕಣ, ಇಲ್ಲಿ ಆಯ್ತಲ್ಲ. ಎತ್ರಿ ಮೇಕೆ ಒಂಚೂರ.
ಸಿಂಪಲ್ ಹೋಗೋಣ. ಆ ಕಾಲ್ ನೀಡಿ ಫಸ್ಟ್, ಎರಡು ಕಾಲ್ ಒಟ್ಟಿಗೆ ನೀಡಿ. ಕಲ್ ಸಿಕ್ತಕ್ಕ ನೋಡಿ,
ಅಡ್ಡ ಹೊಡಿ ಅಡ್ಡ. ಕೈ ಒಂದ್ ಈಚೆಡಿಕ್ ಹಾಕಣ.
ಕೈ ಉದ್ದಕ್ಕೆ ನೀಡಿ. ಹಾ, ಬನ್ನಿ.
ಪಾಂಡವರು ತಮ್ಮ ವನವಾಸದ ಕಾಲದಲ್ಲಿ ಬಂದಿಲ್ಲ ಆಯುಧಗಳನ್ನ ಬಚ್ಚಿಟ್ಟಿದ್ರು, ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರು ಅನ್ನೋದು ಒಂದು ಕತೆ ಇದೆ.
ಹ್ಮ್ ಹ್ಮ್
ಅದಕ್ಕೆ ದೇವರು ಫಸ್ಟ್ ಬೆಟ್ಟಕ್ಕೆ ಹೋಗಿ ಬಂದ್ಮೇಲೆ ದೇವರು ಇಲ್ಲಿಂದನೇ ಉತ್ಸವ ಶುರು ಮಾಡ್ತಾರೆ.
ಹ್ಮ್ ಬೆಟ್ಟಕ್ಕೆ ಹೋಗೋದ್ಕಿಂತ ಮುಂಚೆ.
ಬೆಟ್ಟದಿಂದ ಹಾ ಇಲ್ಲ, ಬೆಟ್ಟಕ್ಕೆ ದೇವರು ಪ್ರದಕ್ಷಿಣೆ ಮಾಡಿ ಬಂದ್ಮೇಲೆ ಕಲ್ಲು ಪ್ರದಕ್ಷಿಣೆ ಮಾಡುತ್ತಲ್ಲ, ಆಗ ಬಳೆ ಸಿಡಿಯುತ್ತೆ.
ಹ್ಮ್ ಹಾ
ದೇವ್ರ ಕೈಲಿರೋ ಬಳೆ ಅವಾಗವಾಗ ಸಿಡಿಯುತ್ತವೆ.
ಹಾ ಅಲ್ಲ, ಆ ಬಳೆ ಸಿಡಿಯುವಂಥದ್ದು ಏನಕ್ಕೆ ಸರ್ ಅದು ಅದೇನದು?
ಅಂದ್ರೆ ದೇವ್ರಿಗೆ ಗಂಡ ಇಲ್ಲ.
ಹಾ
ಈ ಜಾತ್ರೆ ಮಾಡೋ ಉದ್ದೇಶನೇ ಅದೇ, ಬಳೆ ಸಿಡಿಯುತ್ತೆ ಅಂತಾನೆ ಮಾಡೋದು.
ಹಾ
ಅದಕ್ಕೋಸ್ಕರನೇ ಕರ್ಕೋಬಾರ್ದು.
ಹಾ
ವರ್ಷಕ್ಕೊಂದ್ಸತಿ ಬಂದು ಬಳೆ ಕೊಟ್ಟು ಹೋಗ್ತೀನಿ ಅಂತ ಹಿಂದೆ ನಡೆದಿತ್ತಂತ ಸಂಪ್ರದಾಯ.
ಹಾ ಹಾ
ಹಂಗೆ ದೇವ್ರು ಬಂದ್ಬಿಟ್ಟು ಚೆಲ್ಯ ಅಪ್ಪ ಮನೆ ಅಲ್ವಾ, ಅಲ್ಲಿಗೆ ಹೋಗಿ ಬಳೆ ಎಲ್ಲ ತೊಡ್ಸ್ಕೊಂಡು ಕರ್ಕೊಂಬರ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿಂದ ಬಂದ್ಮೇಲೆ ದೇವ್ರು ಬೆಟ್ಟಕ್ಕೆ ಹೋಗುತ್ತೆ. ಬೆಟ್ಟಕ್ಕೆ ಹೋಗಿ ಮೂರು ರೌಂಡ್ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಬೆಟ್ಟ ಕಲ್ಸು ಇದು ಸಿಡಿಯುತ್ತೆ ಬಳೆ, ಕೈಲಿರೋ ಬಳೆಗಳು ಸಿಡಿಯುತ್ತೆ.
ಹ್ಮ್ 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 ಸರ್, ಇವತ್ತು ಇದನ್ನೆಲ್ಲ ಕೆಲವೊಂದ್ ಜನ ದೇವರೇ ಇಲ್ಲ, ಇದೆಲ್ಲ ಸುಳ್ಳು ಅಂತ ಹೇಳ್ತಾರೆ. ಅಂದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ದೇವರೇ ಇಲ್ಲ ಸುಳ್ಳು ಅನ್ನೋರು ಬಂದಿಲ್ಲಿ ನೋಡ್ಬೋದಲ್ಲ, ಅವ್ರ ಕಣ್ಮುಂದೆನೇ ನಡೆಯುತ್ತೆ, ಏನು ಮುಚ್ಚುಮರೆಲ್ಲ ನಡೆಯಲ್ಲ.
ಹಾ ಹಾ ಹ್ಮ್ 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 ಅಂದ್ರೆ ಸರ್, ಈಗ ಆ ಗುಹೆ ಒಳಗೆ ಈಗ ನುಗ್ಗುವಂಥವ್ರು ಏನಾದ್ರು ನೆಗೆಟಿವ್ ಎನರ್ಜಿ ಇದ್ರೆ ಅವರು ಅಲ್ಲೇ ಸ್ಟಕ್ ಆಯ್ತಾರೆ ಅಂತ ಹೇಳ್ತೀರಾ. ಅದಾದ್ಮೇಲೆ ದೇವ್ರು ಬಂದು ಅಲ್ಲಿ ಯಾವ ತೀರ್ಥ ಹಾಕಿದ್ರೆ ಯಾವ ತರ ಅದು ಬಿಡು?
ದೇವ್ರು ಬಂದು ದೇವ್ರ ಮೇಲೆ ಇರೋ ಹೂ ತಾಡು ತೀರ್ಥ ಹಾಕತ್ತಷ್ಟೇ.
ಹಾ
ಇನ್ನು ಅವರು ಅವ್ರ ಮನ್ಸಲ್ಲಿ ಏನಿರ್ತದೆ ಅರ್ಥ ಮಾಡ್ಕೊಳ್ತಾರೆ, ಇಂಥದ್ದು ಇದು ಮಾಡ್ತೀನಿ ಅಂತ ಬಿಡುತ್ತಾಗ.
ಹ್ಮ್ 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 ಹ್ಮ್
ಅಷ್ಟಂಟೆ ಯಾರೇ ಬಂದು ಏನೇ ಮಾಡಿದ್ರು ಬಿಡಲ್ಲ ಅದು.
ಹ್ಮ್ ಹ್ಮ್
ಎರಡು ಅವರ್ ಅಲ್ಲಿ ಮೂರು ಅವರ್ ಅಲ್ಲಿ ಅದೇ ಅಲ್ಲಿ ಹಂಗೆ ಇರುತ್ತೆ, ಅಲ್ಲೇ ಸ್ಟಕ್ಕಾಗೆ ಇರುತ್ತೆ.
ಅಲ್ಲೇ ಸ್ಟಕ್ ಆಗೋದೇನು? ಹ್ಮ್ ಹ್ಮ್ ಹ್ಮ್.